ಡೈಲಿ ಏನ್ ಅಡುಗೆ ಮಾಡೋದು ಅನ್ನೋದೇ ಒಂದು ಯೋಚನೆ ಅಲ್ವಾ? ನಿಮ್ ಜೊತೆ ಒಂದು ಕ್ವಿಕ್ ಆಗಿ ರುಚಿಯಾಗಿರುವಂತ ರೆಸಿಪಿ ಶೇರ್ ಮಾಡ್ತಿದ್ದೀನಿ. ನಿಮ್ ಕೈ ರುಚಿ ತಿಂದು ಬೇಜಾರಾಗಿದ್ರೆ ಈ ರೆಸಿಪಿ ಟ್ರೈ ಮಾಡಿ ನೋಡಿ. 20 ನಿಮಿಷದಲ್ಲಿ ಆಗೋ ಅಡುಗೆ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. Hello friends, welcome to Halnoor Home Kitchen. ಇವತ್ತು ಈ 20 ನಿಮಿಷಕ್ಕಾಗುವಂಥದ್ದು ಒಂದು ಸಾರು ರೆಸಿಪಿ ಶೇರ್ ಮಾಡ್ತಿದ್ದೀನಿ, ದಾಲ್ ತಡಕಾ. ನಾನು ತೊಗರಿಬೇಳೆ ಹೆಸರುಬೇಳೆ ಎರಡು ಹಾಕಿ ಮಾಡ್ತಿದ್ದೀನಿ. ನೀವು ತೊಗರಿಬೇಳೆ ಒಂದನ್ನೇ ಬೇಕಾದ್ರೂ ಹಾಕೋಬಹುದು, ಇಲ್ಲ ಎರಡು ಮಿಕ್ಸ್ ಮಾಡಿ ಮಾಡ್ಬೋದು. ಇದನ್ನ ಚಪಾತಿ, ಪೂರಿ, ರೊಟ್ಟಿ ಅಥವಾ ಅನ್ನ ಯಾವ್ದಕ್ಕಾದ್ರೂ ಚೆನ್ನಾಗಿರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. 20 ನಿಮಿಷದಲ್ಲಿ ರೆಡಿ ಆಗುತ್ತೆ. ಇದಕ್ಕೆ 1 ಕಪ್ಪಷ್ಟು ತೊಗರಿಬೇಳೆ ಹಾಕ್ತಿದ್ದೀನಿ. 3/4 ಕಪ್ಪಷ್ಟು ಅದೇ ಕಪ್ಪಲ್ಲಿ ಹೆಸರುಬೇಳೆ ತಗೊಂಡಿದ್ದೀನಿ. ಬೇಳೆನ ಒಂದ್ 2 ಸಲ ನೀರ್ ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಬೇಳೆನ ತೊಳೆದಿದ್ದಾಯ್ತು, ಒಂದ್ 2 ಸಲ ನೀರ್ ಹಾಕಿ ಚೆನ್ನಾಗಿ ತೊಳ್ಕೊಳ್ಳಿ. ಈಗ ಇದಕ್ಕೆ 5 ರಿಂದ 6 ಕಪ್ಪಷ್ಟು ನೀರ್ ಹಾಕ್ಬೇಕು. ಇದಕ್ಕೆ ಒಂದು ಮೀಡಿಯಂ ಸೈಜ್ ಆನಿಯನ್ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಬೇಕು. ಒಂದು ಟೊಮೊಟೊ, 1/4 ಟೀ ಸ್ಪೂನ್ ಅಷ್ಟು ಅರಿಶಿನ, 1 ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಎಲ್ಲ ಹಾಕಿ ಒಂದ್ 5 ವಿಷಲ್ ಹಾಕ್ಸಿ ಬೇಳೆ ತುಂಬಾ ಚೆನ್ನಾಗಿ ಬೇಯಬೇಕು. ಕುಕ್ಕರ್ ಕುಗ್ಸಿದ್ದಾಯ್ತು. ಅದು ಪ್ರೆಷರ್ ಬಿಡೋ ಅಷ್ಟರಲ್ಲಿ 10 ನಿಮಿಷ ಬೇಕು. ಅದು ಒಂದ್ 5-10 ನಿಮಿಷ ಪ್ರೆಷರ್ ಬಿಡಕ್ಕೆ. ಅಷ್ಟರಲ್ಲಿ ಒಂದು ಬೋಂಡ ಮಾಡ್ತಿದ್ದೀನಿ. ಈರುಳ್ಳಿ ಮತ್ತೆ ಸಬ್ಬಕ್ಕಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಅಂತೀವಲ್ಲ, ಸಬ್ಸಿಗೆ ಸೊಪ್ಪು ಮತ್ತೆ ಈರುಳ್ಳಿ ಹಾಕಿ 10 ನಿಮಿಷದಲ್ಲಿ ಒಂದು ಬೋಂಡ ಆಗುತ್ತೆ, ಮಾಡ್ಕೊಳ್ಳೋಣ. ಈರುಳ್ಳಿಗೆ ನಾನು 2 ತಗೊಂಡಿದ್ದೀನಿ, ದೊಡ್ಡ ಸೈಜ್ದು. ಅದನ್ನ ಈ ತರ ಉದ್ದುದ್ದ ಸ್ಲೈಸ್ ಸ್ಲೈಸ್ ಆಗಿ ಕಟ್ ಮಾಡ್ಕೊಳ್ಳಿ. ಇದು ತುಂಬಾ ದೊಡ್ಡದು, ಅದಕ್ಕೆ ಅರ್ಧ ಕಟ್ ಮಾಡಿದ್ದೀನಿ. ಚಿಕ್ಕದಾಗಿದ್ರೆ ಇನ್ನ ಲಾಂಗ್ ಸೈಜ್ ಸ್ಲೈಸ್ ತರ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದು ಬೌಲ್ ಅಷ್ಟು, ಒಂದು ಇಡೀ ದೊಡ್ಡ ಇಡಿಯೋ ಅಷ್ಟು ಸಬ್ಸಿಗೆ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಳಿ. ಒಂದು 4 ಗ್ರೀನ್ ಚಿಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳ್ಳಿ. ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಚಿಕ್ಕ ಬೌಲ್ ಅಷ್ಟು ಕಡಲೆ ಹಿಟ್ಟು ಹಾಕೊಳ್ಳಿ. 1 ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು, ಇದು ಕ್ರಿಸ್ಪಿಯಾಗಿ ಬರುತ್ತೆ ಚೆನ್ನಾಗಿ ಬೋಂಡ. ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಅಜ್ವೈನ್ ಹಾಕೊಳ್ಳಿ, ಓಂ ಕಾಳು ಅಂತ ಬರುತ್ತಲ್ಲ ಅದು. ಒಂದು 3 ಚಿಟಿಕೆಯಷ್ಟು ಬೇಕಿಂಗ್ ಸೋಡಾ, 1 ಟೀ ಸ್ಪೂನ್ ಅಷ್ಟು ಸಾಲ್ಟು. ಮೊದಲು ನೀರು ಹಾಕದೆ ಡ್ರೈ ಆಗಿರೋದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೀರ್ ಹಾಕಿ ಕಲ್ಸೋಕ್ ಮುಂಚೆ ಒಂದ್ ಸ್ವಲ್ಪ ಕಾದಿರೋ ಎಣ್ಣೆ ಕೂಡ ಬೇಕು. ಸೊ ಬೋಂಡಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಬಿಡ್ತೀನಿ ಇವಾಗ.
ಕಾದಿರೋ ಎಣ್ಣೆನ ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಹಾಕೋಬೇಕು. ಈಗ ಇದಕ್ಕೆ ಒಂದ್ ಅರ್ಧ ಗ್ಲಾಸ್ ನೀರ್ ಹಾಕಿ ಕೈಯಲ್ಲೇ ಕಲ್ಸ್ಕೊಳ್ಳಿ. ನೀಟಾಗಿ ಮಿಕ್ಸ್ ಆಗ್ಬೇಕು ಆನಿಯನ್ ಹಿಟ್ಟು ಜೊತೆಗೆ. ಕಮ್ಮಿನೇ ನೀರ್ ಹಾಕಿ ಕಲ್ಸ್ಕೊಳ್ಳಿ. ಜಾಸ್ತಿ ನೀರಾದ್ರೆ ತೆಳ್ಳಗಾದ್ರೆ ಬೋಂಡ ಅಷ್ಟು ಚೆನ್ನಾಗ್ ಆಗಲ್ಲ. ಕನ್ಸಿಸ್ಟೆನ್ಸಿ ಇಷ್ಟಿದ್ರೆ ಸಾಕು. ಈ ತರ ಗಟ್ಟಿಯಾಗಿದ್ರೆ ಚೆನ್ನಾಗ್ ಬರುತ್ತೆ. ಕಡಲೆ ಹಿಟ್ಟು ಕಮ್ಮಿ ಹಾಕಿ, ಆನಿಯನ್ ಜಾಸ್ತಿ ಇರ್ಬೇಕು, ಕ್ವಾಂಟಿಟಿ ಚೆನ್ನಾಗಿರುತ್ತೆ ಬೋಂಡ. ಮತ್ತೆ ಇವಾಗ ಸಾಲ್ಟು ಮತ್ತೆ ಖಾರ, ಉಪ್ಪು ಟೇಸ್ಟ್ ಕೂಡ ನೋಡ್ಕೊಳ್ಳಿ. ಉಪ್ಪು ಬೇಕಾದ್ರೆ ಉಪ್ಪು ಹಾಕೊಂಡು ಕಲ್ಸ್ಕೊಳ್ಳಿ, ಮತ್ತೆ ಖಾರ ಬೇಕಿದ್ರು ಎಕ್ಸ್ಟ್ರಾ ಚಿಲ್ಲಿ ಹಾಕೊಂಡು ಕಲ್ಸ್ಕೊಬೋದು. ಎಣ್ಣೆ ಕಾದಿದ್ಯಾ ಇಲ್ವಾ, ಒಂದೇ ಒಂದ್ ಬೋಂಡ ಹಾಕ್ತಿದೀನಿ. ಕಾದಿದೆ ನೋಡಿ, ಇಷ್ಟು ಕಾದ್ರೆ ಸಾಕು. ಬೋಂಡನ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು ಫ್ರೈ ಮಾಡ್ಕೊಳ್ಳಿ, ನೀಟಾಗಿ ಬೇಯುತ್ತೆ. ಬೋಂಡ ಕರಿಯುವಾಗ ಬೇರೆ ಕೆಲಸ ಏನು ಮಾಡೋಕ್ ಹೋಗ್ಬಿಡ್ಬೇಡಿ, ಅದು ಸೀದ್ಬಿಡುತ್ತೆ, ಬೇಗ ಸೀದೋಗುತ್ತೆ. ಅದಕ್ಕೆ ಹೈ ಫ್ಲೇಮ್ ಅಲ್ಲಿ ಇಡಬಾರ್ದು, ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಕೊಂಡು ಕೈಯಾಡಿಸ್ತಾನೆ ಬೇಯಿಸ್ಬೇಕು. ಮಕ್ಳಿಗೆ ಮಾಡ್ಕೊಡೋದಾದ್ರೆ ಇದೇ ಸೇಮ್ ರೆಸಿಪಿಗೆ ಇನ್ನೊಂದ್ ಸ್ವಲ್ಪ ತರಕಾರಿ, ಆಲೂಗೆಡ್ಡೆ ಎಲ್ಲ ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಆನಿಯನ್ನು ಸಬ್ಸಿಗೆ ಸೊಪ್ಪು ಬೋಂಡ ರೆಡಿ ಆಯ್ತು. ತುಂಬಾ ಈಸಿ, ತುಂಬಾ ಬೇಗ ಆಗುತ್ತೆ, ತುಂಬಾ ರುಚಿಯಾಗಿರುತ್ತೆ. ನೀವು ಯಾವತ್ತು ಸಬ್ಸಿಗೆ ಸೊಪ್ಪು ಹಾಕಿ ಬೋಂಡ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ ಈ ತರ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಔಟ್ ಸೈಡ್ ಎಷ್ಟು ಕ್ರಿಸ್ಪಿಯಾಗಿರುತ್ತೆ, ಒಳಗೆ ಅಷ್ಟೇ ಸಾಫ್ಟ್ ಆಗಿರುತ್ತೆ. ಇಲ್ಲಿ ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಹಿಂಗೆ ಸಾಫ್ಟ್ ಆಗಿ ಬೇಯಿಸಿದ್ರೆ ಚೆನ್ನಾಗಿರುತ್ತೆ ದಾಲು. ಇದು ಬೇಯಿಸೋವಾಗ ನಾನು ತಿಕ್ಕಾಗೆ ಬೇಯಿಸಿದೀನಿ, ಕಮ್ಮಿ ನೀರ್ ಹಾಕಿದ್ವಲ್ಲ, ತಿಕ್ಕಾಗಿದೆ, ಚೆನ್ನಾಗಿದೆ ಕನ್ಸಿಸ್ಟೆನ್ಸಿ. ನಿಮ್ಗೆ ಚಪಾತಿಗ್ ಬೇಕಂದ್ರೆ ಇದೇ ಕನ್ಸಿಸ್ಟೆನ್ಸಿ ಇಟ್ಕೋಬಹುದು. ಇದಕ್ಕೆ ಮಸಾಲಾ ಪೌಡರ್ ಎಲ್ಲ ಇವಾಗ್ಲೇ ಹಾಕಿ ಕುದಿಸ್ಬೇಕು. ಕೊತ್ತಂಬರಿ ಬೀಜದ ಪೌಡರು 1 ಟೀ ಸ್ಪೂನು, ಗರಂ ಮಸಾಲ ಅರ್ಧ ಟೀ ಸ್ಪೂನ್ ಮತ್ತೆ ಜೀರಾ ಪೌಡರ್ ಅರ್ಧ ಟೀ ಸ್ಪೂನ್ ಹಾಕಿ ಸ್ವಲ್ಪ ನೀರಾಗಿ ಕುದಿಸ್ಕೊತಿದ್ದೀನಿ. ನಾನು ಅನ್ನಕ್ಕೆ ಮಾಡ್ಕೊಡ್ತಿರೋದ್ರಿಂದ ಸ್ವಲ್ಪ ತೆಳ್ಳಗ್ ಮಾಡ್ಕೊತಿದ್ದೀನಿ. ನೀವು ಚಪಾತಿ ಪೂರಿಗೆ ಮಾಡ್ಕೊಳ್ಳೋದಾದ್ರೆ ಗಟ್ಟಿಯಾಗೆ ಮಾಡ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಉಪ್ಪು ಬೇಕಾದ್ರೂ ನೋಡಿ, ಟೇಸ್ಟ್ ನೋಡಿ ಎಕ್ಸ್ಟ್ರಾ ಹಾಕಿ ಕುದಿಸ್ಕೊಳ್ಳಿ. ಈ ದಾಲ್ಗೆ ಒಗ್ಗರಣೆ ಹಾಕೋಕೆ ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ತಗೊಂಡಿದ್ದೀನಿ. ಒಂದ್ ಎಣ್ಣೆ ಕಾದಾಗ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಸಾಸಿವೆ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು 4 ಹಸಿರು ಮೆಣಸಿನಕಾಯಿ ಉದ್ದುದ್ದು ಕಟ್ ಮಾಡ್ಕೊಂಡಿರೋದು, ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್ ಹಾಕ್ತಿದ್ದೀನಿ.
ಒಗ್ಗರಣೆ ಹಾಕಿ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದೀನಿ, ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬೇಕಷ್ಟೇ. ಇಷ್ಟೇ ನೋಡಿ, ದಾಲ್ ತಡ್ಕ ರೆಡಿ ಆಯ್ತು. 20 ನಿಮಿಷಕ್ಕೆ ಆಗೋಗುತ್ತೆ. ಒಂದ್ ಒಳ್ಳೆ ಅಡಿಗೆ ಅನ್ನದ ಜೊತೆ, ಚಪಾತಿ ಜೊತೆ. ನಾನು ಸ್ವಲ್ಪ ತೆಳ್ಳಗ್ ಮಾಡಿದೀನಿ, ನಾನು ಅನ್ನಕ್ಕೆ ಮಾಡ್ಕೋತಿರೋದ್ರಿಂದ. ನೀವು ಚಪಾತಿ ಮಾಡೋದಾದ್ರೆ ಸ್ವಲ್ಪ ತಿಕ್ಕಾಗಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನನ್ನ ಚಾನಲ್ ಇನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಕ್ವಿಕ್ ಆಗಿ ಆಗುವಂತ ರುಚಿಯಾಗಿರುವಂತ ಇನ್ನ ರೆಸಿಪಿಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ರುಚಿಯಾದಂತ ಅನ್ನ, ದಾಲ್ ಮತ್ತೆ ಈರುಳ್ಳಿ ಸಬ್ಬಕ್ಕಿ ಸೊಪ್ಪಿನ ಬೋಂಡ ರೆಡಿ ಆಯ್ತು. Thank you so much video ನೋಡಿದ್ದಕ್ಕೆ guys. Take care everyone. ಮುಂದಿನ ವಿಡಿಯೋಲಿ ಸಿಗೋಣ. ಬಾಯ್.